ಅನ್ಯಾಯ, ಅನ್ಯಾಯ. ನೀರಿಗಾಗಿ ಹೋರಾಟ.
ಏತಕ್ಕಾಗಿ ಹೋರಾಟ?
ನೀರಿಗಾಗಿ ಹೋರಾಟ.
ಏತಕ್ಕಾಗಿ ಹೋರಾಟ?
ನೀರಿಗಾಗಿ ಹೋರಾಟ.
ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಅಯ್ಯಯ್ಯೋ, ಅಯ್ಯಯ್ಯೋ. ಬೇಕೇ ಬೇಕು. ನೀರು ಬೇಕು. ಬೇಕೇ ಬೇಕು. ನೀರು ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು. ಬೇಕೇ ಬೇಕು.
ಈಗ ಇಲ್ಲಿ ನಗರದಲ್ಲಿ ನಾನು ನಮ್ಮ ಸರ್ಕಾರದ ಅವಧಿಯಲ್ಲಿ ಏನು ಜೂನಿಯರ್ ಕಾಲೇಜ್ ಹತ್ರ ಕೆಇಬಿ ಹತ್ರ ಇದ್ದಂಥ ಒಂದು ನೀರಿನ ಟ್ಯಾಂಕು ಅದು ಬಿದ್ದೋಯ್ತು. ಬಿದ್ದೋದ್ರಿಂದ ಮತ್ತೊಂದು ಹೊಸದು ಕಟ್ಟಬೇಕನ್ನೋ ಒಂದು ಉದ್ದೇಶದಿಂದ 15 ಲಕ್ಷ ಲೀಟರ್ ಓವರ್ ಹೆಡ್ ಟ್ಯಾಂಕನ್ನು ಕಟ್ಟಲಿಕ್ಕೆ ಪ್ರಾರಂಭ ಮಾಡಿ ಜೂನಿಯರ್ ಕಾಲೇಜಿನ ಒಂದು ಮೂಲೆಯಲ್ಲಿ ಯಾವುದೇ ಕ್ರೀಡಾಂಗಣಕ್ಕೆ ತೊಂದರೆ ಆಗದ ರೀತಿಯಲ್ಲಿ ಆ ಕ್ರೀಡಾಂಗಣದ ಮಾಡಿದರೂ ಕೂಡ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ಹೇಳಿ ಒಂದು ಕಾರ್ನರಲ್ಲಿ ಇರ್ತಕ್ಕಂಥ ಜಾಗದಲ್ಲಿ ಆ ಒಂದು ಟ್ಯಾಂಕನ್ನು ಪ್ರಾರಂಭ ಮಾಡಿ ಈಗಾಗಲೇ ಸುಮಾರು 60-70 ಲಕ್ಷ ರೂಪಾಯಿ ಕಾಮಗಾರಿ ಸಂಪೂರ್ಣಗೊಂಡದು. ಕೊಂಡ ಮೇಲೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಈ ಕ್ಷೇತ್ರಕ್ಕೆ ಶಾಸಕನಾಗಿ ಕಾಶಪ್ಪನವರು ಬಂದ ಮೇಲೆ ಬಂದ್ ಮಾಡಿದ್ರು ಅವರು, ಅವರ ಮತ್ತು ಚೇಲಾಗಳು. ಯಾತಕ್ಕೆ ಬಂದ್ ಮಾಡಿದ್ರು? ಕಮಿಷನ್ಗೋಸ್ಕರ ಬಂದ್ ಮಾಡಿರ್ತಕ್ಕಂಥದ್ದ ಅಥವಾ ಆ ಟ್ಯಾಂಕ್ ಆದ್ರೆ ಈ ಭಾಗದ ನೀರಿನ ಜನರ ನೀರಿನ ಬವಣೆ ನೀಗುತ್ತಾ, ದೊಡ್ಡನಗೌಡರ ಹೆಸರು ಬರುತ್ತೆ ಅಂತ ಹೇಳಿ ಈಗ ಬಂದ್ ಮಾಡಿದ್ದಾರೆ. ಈ ಎರಡು ದುರುದ್ದೇಶದಿಂದ ಆ ಒಂದು ಟ್ಯಾಂಕನ್ನು ಬಂದ್ ಮಾಡಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಸುಮ್ಮನೆ ಯಾಕೆ ಬಂದ್ ಮಾಡಿದೆವು? ನೀವೇನು ಹೊಸ ಯೋಜನೆ ಮಂಜೂರು ಮಾಡಿ ಕೊಟ್ಟಿಲ್ಲ, ಏನು ನಿಮ್ಮಪ್ಪನ ಮನೆಯಿಂದ ತಂದು ಕೊಟ್ಟಿಲ್ಲ. ನಗರಸಭೆ ಎಷ್ಟೋ ಅಮೌಂಟಲ್ಲಿ ಇದ್ದಂಥ ಅಮೌಂಟನ್ನು ಇವತ್ತು ಇಳಕಲ್ ನಗರಕ್ಕೆ ಸದ್ಬಳಕೆ ಮಾಡಬೇಕಂತ ನೀವು ಕಟ್ಟಿರ್ತಕ್ಕಂಥ ನೀರಿನ ತೆರಿಗೆ ಹಣದಲ್ಲಿ ಅದನ್ನು ಕಟ್ತಾ ಇದ್ದೇವೆ.
ನೀವೇನು ಕಟ್ಟಿದಿರಿ ಪ್ರತಿ ತಿಂಗಳು ನೀರಿನ ಬಿಲ್ಲು ಮೀಟರ್ ಬಂದ್ಗಳಿಗೆ, ಅದೇ ಹಣದವನ್ನ ಮುನ್ಸಿಪಾಲಿಟಿಯಲ್ಲಿ ಜಮಾ ಇಟ್ಟು ಇವತ್ತು ಅದಕ್ಕೆ ಅದರದ್ದೇ ಆದಂತ ಒಂದು ಸಪರೇಟ್ ಅಕೌಂಟ್ ಇರ್ತ, ಅದನ್ನಿಟ್ಟು ಆ ಹಣವನ್ನು ಮಂಜೂರು ಮಾಡಿ ಇವತ್ತು ಇಲ್ಲಿ ಕರ್ನಾಟಕ ಅರ್ಬನ್ ವಾಟರ್ ಸಪ್ಲೈ ಬೋರ್ಡ್ನಿಂದ ಮಂಜೂರಾತಿಯನ್ನು ಪಡೆದು ಆ ಕಾಮಗಾರಿ ಪ್ರಾರಂಭ ಮಾಡಿದ್ವಿ. ಟೆಂಡರ್ ಆಗಿತ್ತು, ಕಾಮಗಾರಿ ಆಗಿತ್ತು, 60-70 ಲಕ್ಷ ರೂಪಾಯಿ ಕೆಲಸ ಆಗ್ಯದ, ಫೌಂಡೇಶನ್ ಮುಗ್ದದ. ಇನ್ನೇನು ಮುಂದೆ ಪಿಲ್ಲರ್ ತಗೊಂಡು ಮೇಲೆ ಟ್ಯಾಂಕ್ ಮಾಡಬೇಕು. ಇಷ್ಟರೊಳಗ ಅವರ ಶಾಸಕರ ಬೆಂಬಲಿಗರು ಈ ಮತ್ತು ಅಧಿಕಾರಿಗಳು, ಶಾಸಕರ ಬಾಲ ಬಡಕೆ ಆಗಿರ್ತಕ್ಕಂಥ ಅಧಿಕಾರಿಗಳು, ಈ ನಗರಸಭೆ ಕಮಿಷನರ್ ಇರ್ಬೋದು, ಇನ್ನುಳಿದ ಎಲ್ಲ ಅಧಿಕಾರಿಗಳು ಅವರೆಲ್ಲರೂ ಸೇರಿ ಗುತ್ತೇದಾರರ ಮೇಲೆ ದೌರ್ಜನ್ಯ ಮಾಡಿ ಗುತ್ತೇದಾರರಲ್ಲಿ ಹಾಕಿರ್ತಕ್ಕಂಥ ಕಬ್ಬಿಣವನ್ನು ಕಳುವು ಮಾಡಿದ್ದಕ್ಕಿದ್ದಾವೆ. ಎಲ್ಲೆಲ್ಲಿ ಯಾವಾಗ ಯಾರ್ಯಾರು ಏನೇನು ಕಳುವು ಮಾಡಿ ಅಂತೇಳಿ ದಾಖಲೆಗಳು ಅದಾವ, ಅವು ಸಿಗ್ತಾವ. ಇವ್ರ ಕರ್ಮಕಾಂಡ ಹೆಂಗೈತೆ ಅಂತಂದ್ರ, ಜನರಿಗೆ ತೊಂದರೆ ಕೊಟ್ರೆ ಅವರಿಗೆ ನಿದ್ರೆ ಬರ್ತಂತ, ಜನರಿಗೆ ತೊಂದರೆ ಆದಾಗ ಇವರಿಗೆ ನಿದ್ರೆ ಬರುತ್ತ. ಯಾರಿಗೆ? ಈ ಕ್ಷೇತ್ರದ ಶಾಸಕನಿಗೆ. ಜನರಿಗೆ ತೊಂದರೆ ಆಗಿದ್ರೆ ನಿದ್ರೆನೇ ಬರೋದಿಲ್ಲ. ಆ ಒಂದು ಜಾಯಮಾನದ ವ್ಯಕ್ತಿ ಇವತ್ತು ಏನಾಗಿದೆ ಅಂತಂದ್ರ ಈ ಒಂದು ಟ್ಯಾಂಕ್ ಅನ್ನ ನಿಲ್ಲಿಸಿದಾನೆ. ಇದಕ್ಕೆ ನೇರವಾಗಿ ಶಾಸಕ ಮತ್ತು ನಗರಸಭೆಯ ಕಮಿಷನರ್ ಹೊಣೆ ಅಂತ ಹೇಳಿ ಇವತ್ತು ನಾನು ನೇರವಾಗಿ ಆರೋಪವನ್ನು ಮಾಡ್ತಾ ಇದ್ದೇನೆ. ಜೊತೆಗೆ ಯಾಕೆ ಬಂದ್ ಮಾಡಿದ್ರಪ್ಪ ಹಂಗಾರೆ ನೀವು ಸತ್ಯ ಹರಿಶ್ಚಂದ್ರಾಗಿದ್ರ? ಅವನ ಪಾಡಿಗೆ ಅವ ಕೆಲಸ ಮಾಡ್ತಾ ಇದ್ದ. 18 ತಿಂಗಳಾಯ್ತು, 1.5 ವರ್ಷ ಆಯ್ತು, ಯಾಕೆ ಬಂದಾತು? ಇದಕ್ಕೆ ಉತ್ತರ ಕೊಡ್ರಿ. ದಮ್ಮು ತಾಕತ್ತು ಮಾತಾಡ್ತೀರಿ, ನಿನ್ನ ಹಣೆ ಬರಕ ಒಂದು ಹೊಸ ಕೆಲಸ ನಿಮ್ಮ ಸರ್ಕಾರದ ಅವಧಿಯಲ್ಲಿ ತರಕ್ಕಾಗಿಲ್ಲ, ತರಕ್ಕಾಗುದೂ ಇಲ್ಲ. ಯಾಕಂದ್ರೆ ಈ ಕಾಂಗ್ರೆಸ್ ಸರ್ಕಾರ ದಿವಾಳಿ ಎದ್ದೋಗ್ಯದ, ಸಂಪೂರ್ಣವಾಗಿ ದಿವಾಳಿ ಎದ್ದೋಗಿದೆ. ಮಾತೆತ್ತಿದ್ರೆ ಮಾತಾಡ್ತಾರೆ ಬೇಡ. ನಿನ್ನೆ ಮೊನ್ನೆ ದಿವಸ DK Shivakumar, ಈ ರಾಜ್ಯದ ಉಪಮುಖ್ಯಮಂತ್ರಿ, ಯಾವ ಕಾಂಗ್ರೆಸ್ನವರು ಬೊಗಳೇ ಬಿಡ್ತಿದ್ರು ಏನಂತ, ನಾವು ಕೆ ಶಿವಕುಮಾರ್ ಅವರಿಗೆ ಇವತ್ತು ನಮ್ಮ ಪಕ್ಷದ ಪರವಾಗಿ ಧಿಕ್ಕಾರವನ್ನು ಹಾಕ್ತಕ್ಕಂಥ ಕೆಲಸವನ್ನ ಇವತ್ತು ನಾವೆಲ್ಲರೂ ಮಾಡಬೇಕಾಗಿದೆ. ಧಿಕ್ಕಾರ, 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 ಧಿಕ್ಕಾರ. DK Shivakumar ಅವರು ಸಂವಿಧಾನವನ್ನು ಬದಲಾವಣೆ ಮಾಡ್ತಾರೆ ಅಂತ ಹೇಳಿದ್ದಾರೆ. ಅಮಿತ್ ಶಾ ಅವರು ಏನ್ ಹೇಳಿದ್ರು, ಮಾತೆತ್ತಿರಿ ಬರೀ ಅಂಬೇಡ್ಕರ್ ಅವ್ರ ಹೆಸರು ಹೇಳ್ಕೊಂಡು ಓಡಾಡ್ಬೇಡ್ರಿ, ಅಂಬೇಡ್ಕರ್ ಅವರ ಆಶಯದಂತೆ ಕೆಲಸ ಮಾಡ್ರಿ ಅಂತ ಹೇಳಿದ್ರು. ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ ಕೆಲಸ ಮಾಡ್ರಿ, ಜನರಿಗೆ ಸೇವೆ ಮಾಡ್ರಿ, ಅದೆಲ್ಲ ಬಿಟ್ಟು ನೀವು ಬರೀ ಬುಕ್ಕ ಹಿಡ್ಕೊಂಡು ಓಡಾಡಿದ್ರೆ ಆಗುದಿಲ್ಲ ಅಂತ ಹೇಳಿದ್ರು. ಆದ್ರೆ ಅವ್ರ ಒಳಗಿನ ಮನಸ್ಸಿನ ಏನು ಇದು ಇರುತ್ತಲ್ಲ, ಅದು ತಾನ್ ತಾನಾಗಿ ಹೊರಗೆ ಬಂದ್ಬಿಡುತ್ತೆ.
ತಾನ್ ತಾನಾಗಿ ಹೊರಗೆ ಬಂದದ. ಅವ್ರ ಮನಸ್ಸಿಗೆ ಏನೈತೆ ಅನ್ನೋದು ಗೊತ್ತಾಯ್ತು ಈ ಕಾಂಗ್ರೆಸ್ನವ್ರ ಮನಸ್ಸಿಗ. ಸಂವಿಧಾನವನ್ನ ಬದಲಾವಣೆ ಮಾಡಲು ಹೊರಟಂತ ಈ ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಆದ್ರಿಂದ ಇವತ್ತು ಈ ಒಂದು ನೀರಿನ ಸಮಸ್ಯೆ ಬಗೆಹರಿಸ್ತಾ ಇದ್ರೆ ಬೇರೆ ಕಡೆ ಕಟ್ತಾರಂತೆ. ಬೇರೆ ಕಡೆ ಎಲ್ಲಿ ಕಟ್ತೀರಪ್ಪ? ನಿಮ್ಮ ಮನೆ ಬರ್ಕ್ ದುಡ್ಡನ್ನೇ ಇಲ್ಲ. ಇದ್ದದ್ದು ದುಡ್ಡು ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದನ್ನ ಕಟ್ಟಕ್ಕಾಗೋದು. ನಿಮ್ಮ ಕಮಿಷನ್ ದಂಧೆಗೋಸ್ಕರ ದುರುದ್ದೇಶ. ಅದು ಕಟ್ಟಿದ್ರೆ ದೊಡ್ಡನಗೌಡಿಗೆ ಹೆಸರು ಬರ್ತಾ ಇಲ್ಲ ಅಂದ್ರೆ ಈ ಭಾಗದ ಜನ ಸ್ವಲ್ಪ ಅವ್ರಿಗೆ ತೊಂದರೆ ಕೊಡಬೇಕು. 4ನೇ ವಾರ್ಡು, 5ನೇ ವಾರ್ಡು, 3ನೇ ವಾರ್ಡು ಇರೋಂದಿತ್ತು ನಮ್ಗೆ ಎದರದರ ಅವರಿಗೆ. ಆದ್ದರಿಂದ ಈ ಒಂದು ದುರುದ್ದೇಶದ ರಾಜಕಾರಣವನ್ನ ಈ ಕ್ಷೇತ್ರದ ಶಾಸಕ ಮಾಡ್ತಾ ಇದ್ದಾನೆ. ಈ ಕ್ಷೇತ್ರದ ಅಭಿವೃದ್ಧಿ ಆಗ್ತಾ ಇಲ್ಲ, ಈ ಕ್ಷೇತ್ರಕ್ಕೆ ಅನ್ಯಾಯ ಆಗ್ತಾ ಇದೆ. ಯಾವಾಗ ಯಾವಾಗ ಇದನ್ನ 24/7, 24 ತಾಸು ನೀರು ಬಂದಿದ್ದು ಯಾಕಮ್ಮ ತಾಯಿ? ಕರೆ ಹೇಳ್ರಿ ನೀವು. ಬರ್ತಿದ್ವಿಲ್ಲ ಮೊದಲ? ಇದ 2 ವರ್ಷದಿಂದ ನೀರು ಬರ್ತಿದ್ವು, ಇದ 2 ವರ್ಷದಿಂದ ನೀರು ಬರ್ತಿದ್ವು, ಈಗ ಯಾಕಿಲ್ಲ? ಈ ಇದ 2 ವರ್ಷದಿಂದ ನೀರು ಬರ್ತಿದ್ವು. ಈ ಕಾಂಗ್ರೆಸ್ ಪಕ್ಷ ಈ ಶಾಸಕ ಆಯ್ಕೆಯಾಗಿ ಬಂದ್ಮೇಲೆ ಯಾಕೆ ಬರ್ತಾ ಇಲ್ಲ? ಯಾಕೆ ಬಂದಾಯ್ತು? ವಿಚಾರ ಮಾಡ್ಬೇಕಲ್ಲ. ಇವತ್ತು ನಮ್ಮ 3 ಗಂಟೆಗೆ 2 ಗಂಟೆಗೆ ನೀರು ಚಾಲು ಮಾಡ್ತಾರ, ಜಿನ್ನಿಗೆ ಬರ್ತಂತ. ಆಮೇಲೆ ಬೆಳಗ್ಗೆ 4, 5, 6 ಅನ್ನೋದ್ರೆ ಬಂದಾಗ.
ಅದು ಮತ್ತೆ.